ಐದು ಕವಡೆಗಳಿದ್ರೆ ಸಾಕು, ನೀವು ಶ್ರೀಮಂತರಾಗಬಹುದು. ಹಾಗಾದರೆ ಹೇಗೆ ಈ ಪರಿ ಅನ್ನೋದನ್ನೇ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನಿಮ್ಮ ಎಲ್ಲ ತೊಂದರೆಗೂ ಪರಿಹಾರವನ್ನು ನಾವು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸುಲಭವಾಗಿ ಮನೆಯಲ್ಲೇ ಮಾಡುವಂಥ ತಂತ್ರಗಳಿಂದ ನೀವು ನೆಮ್ಮದಿಯ ಜೀವನವನ್ನು ಅನುಸರಿಸಬಹುದು. ಹೌದು ವೀಕ್ಷಕರೇ, ಕೇವಲ ಐದು ಕವಡೆಗಳಿದ್ರೆ ಸಾಕು, ನೀವು ನೆಮ್ಮದಿಯ ಜೀವನವನ್ನು ನಡೆಸಬಹುದು. ಮನುಷ್ಯ ಜೀವನದಲ್ಲಿ ಆರಾಮಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ಆತನಿಗೆ ಹಣಕಾಸಿನ ಸೌಲಭ್ಯ ಬಹಳಷ್ಟು ಮುಖ್ಯವಾಗುತ್ತೆ. ಎಲ್ಲಿ ಒಂದು ಕಡೆ ಹಣಕಾಸಿನ ಸಮಸ್ಯೆ ಉಂಟಾಗುತ್ತೋ ಅಲ್ಲಿ ನೆಮ್ಮದಿ ಹಾಳಾಗುತ್ತೆ, ಮನೆಯವರ ನೆಮ್ಮದಿ ಹಾಳಾಗುತ್ತೆ. ಆರ್ಥಿಕವಾಗಿ ಬಿಕ್ಕಟ್ಟಿಗೆ ಸಿಲುಕಿದಂಥ ಮನುಷ್ಯ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ಆತ ನೆಮ್ಮದಿಯ ಕೊರತೆಯನ್ನು ಅನುಭವಿಸ್ತಾನೆ. ಹಾಗಾದರೆ ಆರ್ಥಿಕವಾಗಿ ಸದೃಢರಾಗಲು ಏನನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಅಂದರೆ ಕೇವಲ ಐದು ಕವಡೆಯನ್ನು ತೆಗೆದುಕೊಳ್ಳಿ. ಐದು ಕವಡೆಗೆ ಅರಿಶಿಣವನ್ನು ಹಚ್ಚಿ. kavade ತುಂಬಾ ಮಹತ್ವದ್ದು, ಯಾಕಂದರೆ ಪರಿಶುದ್ಧ kavade ಅದು. ಇದು ಲಕ್ಷ್ಮಿಗೆ ಬಹಳ ಹತ್ತಿರವಾಗಿರುತ್ತೆ. ಸೊ ಹಾಗಾಗಿ ಲಕ್ಷ್ಮೀ ಪ್ರಿಯೆಗೆ kavade ತುಂಬ ಮುಖ್ಯವಾಗಿರುತ್ತೆ. ಈ ಒಂದು ಕವಡೆಯನ್ನು ಅರಿಶಿಣದಿಂದ ತೊಳೆದು ದೇವರಿಗೆ ಏನು ನೀವು ಕಳಶವನ್ನು ಇಡ್ತೀರಿ ದೇವರ ಮುಂದೆ, ಆ ಕಳಶದ ಮುಂದೆ ಅಕ್ಕಿ ಇಟ್ಟಿರ್ತೀರಿ ಅಲ್ವಾ, ಆ ಅಕ್ಕಿಯ ಮೇಲೆ ನೀವು kavade ಕಾಸನ್ನು ಜೋಡಿಸಿ. ಐದು kavade ನಿಮ್ಮ ಅದೃಷ್ಟದ ಬಾಗಿಲು ಅಂತಲೇ ಹೇಳ್ಬೋದು. ಈ ಐದು ಕವಡೆಯನ್ನು ಇಟ್ಟು ಕಳಶದ ಮುಂದೆ, ಅಂದರೆ ಕಳಶದ ಮುಂದೆ ಇಟ್ಟು ನೀವು ಪೂಜಿಸಿ, ಪೂಜಿಸುತ್ತಾ ಧ್ಯಾನಿಸುತ್ತಾ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಓಂ ವಿಷ್ಣುಪ್ರಿಯೇ ಮಹಾಲಕ್ಷ್ಮಿಯೇ ನಮಃ, ಓಂ ವಿಷ್ಣುಪ್ರಿಯೇ ಮಹಾಲಕ್ಷ್ಮಿಯೇ ನಮಃ ಎನ್ನುವಂಥ ಮಂತ್ರವನ್ನು ನೀವು ಹದಿನೆಂಟರಿಂದ ಇಪ್ಪತ್ತೊಂದು ಬಾರಿ ಜಪಿಸಬೇಕಾಗತ್ತೆ. ಹದಿನೆಂಟು, ಇಪ್ಪತ್ತೊಂದು, ನಲವತ್ತೆಂಟು ಅಥವಾ ನೂರ ಒಂದರ ಬಾರಿ ನೀವು ಜಪಿಸಬೇಕಾಗತ್ತೆ. ನೂರ ಒಂದು ಬಾರಿ ಜಪಿಸೋದು ನಿಮ್ಮ ಆರ್ಥಿಕ ಬಿಕ್ಕಟ್ಟನ್ನು ಮತ್ತಷ್ಟು ಶಮನ ಮಾಡುವಲ್ಲಿ ಯಶಸ್ವಿಯಾಗುತ್ತೆ. ಈ ರೀತಿಯಾದಂತಹ ಒಂದು ಪೂಜೆ ಅಥವಾ ಒಂದು ಧ್ಯಾನ ನಿಮ್ಮನ್ನು ಆರ್ಥಿಕವಾಗಿ ಆರ್ಥಿಕ ಅಪಾಯದಿಂದ ಕೂಡ ನಿಮ್ಮನ್ನು ದೂರ ಇರಿಸುತ್ತೆ. ಜೊತೆಗೆ ಆದಷ್ಟು ಬೇಗ ಹಣಕಾಸಿನ ಬಿಕ್ಕಟ್ಟಿನ ವ್ಯವಹಾರಗಳೇನಿರುತ್ತೆ, ಯಾವುದೋ ಒಂದು ದುಡ್ಡು ಬರಬೇಕಾಗಿತ್ತು ಬಂದಿಲ್ಲ, ಅಥವಾ ಇನ್ಯಾರು ಕೊಡಬೇಕಾಗಿತ್ತು ಕೊಟ್ಟಿಲ್ಲ, ಅಥವಾ ನೀವು ಇನ್ಯಾರಿಗೂ ಕೊಡಬೇಕಾಗಿತ್ತು ಕೊಟ್ಟಿಲ್ಲ, ಏನೇ ಮಾಡಿ ದುಡ್ಡು ಹೊಂದಿಸಿದ್ರು ಅವ್ರಿಗೆ ಕೊಡೋಕೆ ಆಗ್ತಾನೇ ಇಲ್ಲ ಎನ್ನುವಂಥ ಈ ಸಂದರ್ಭಗಳಲ್ಲಿ ನೀವು ಈ ಒಂದು kavade ಪೂಜೆಯನ್ನು ಮಾಡಿಕೊಳ್ಬಹುದಾಗಿದೆ. ಇದೇ ರೀತಿಯಾದಂಥ ಸಿಂಪಲ್ ಪರಿಹಾರ ಪೂಜೆ ಪುನಸ್ಕಾರಗಳಿಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ರಾಶಿಯ ಫಲಾನುಫಲಗಳನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಲಾಗುತ್ತೆ. ಧನ್ಯವಾದಗಳು.